ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಿಮ್ಮ ದುಃಖವು ಹೋಗಿ ಆನಂದ ಬರುವುದು. ಅದಕ್ಕೆ ಆಧಾರ ವಾಕ್ಯ ಯೋಹಾನ್ ಬರೆದ ಸುವಾರ್ತೆ 16ನೇ ಅಧ್ಯಾಯ 20ನೇ ವಚನ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ಅಳುತ್ತಾ ಗೋಳಾಡುತ್ತಾ ಇರುವಿರಿ, ಆದರೆ ಲೋಕವು ಸಂತೋಷಿಸುವುದು. ನಿಮಗೆ ದುಃಖವಾಗುವುದು, ಆದರೆ ನಿಮ್ಮ ದುಃಖವು ಹೋಗಿ ಆನಂದ ಬರುವುದು. ಈ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತೇವೆ, ದುಃಖದ ಮೂಲಕವೂ ಆಶೀರ್ವಾದ ಬರ್ತದಂತೆ. ಅಂದರೆ ದೇವರು ನಮ್ಮ ದುಃಖವನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲರು. ನಾವು ಸತ್ಯಕ್ಕೆ ನಿಂತಾಗ ದುಃಖ ಬರಬಹುದು. ಕ್ರಿಸ್ತನಿಗಾಗಿ ನಾವು ಜೀವಿಸುವಾಗ ಅನೇಕ ಸಂಕಷ್ಟಗಳು ಬರಬಹುದು. ಆದರೆ ಈ ದುಃಖ ಎನ್ನುವಂಥದ್ದು ತಾತ್ಕಾಲಿಕ. ಆದರೆ ದುಃಖದ ನಂತರ ದೇವರು ನಮಗೆ ಶಾಶ್ವತವಾದಂಥ ಒಂದು ಸಂತೋಷವನ್ನು ಅನುಗ್ರಹಿಸುತ್ತಾರೆ. ಅದಕ್ಕೆ ವಚನದಲ್ಲಿ ನೋಡುತ್ತೇವೆ, ನಿಮ್ಮ ದುಃಖವು ಹೋಗಿ ಸಂತೋಷ ಬರುವುದು. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಂದು ಸಾರಿ ಒಂದು ಸಂತೋಷ ಮತ್ತು ಪ್ರೀತಿಯ ಕುಟುಂಬವಿತ್ತು. ಒಂದು ದಿನ ಆ ಮಡದಿಯು ಭಯಂಕರವಾದ ಕಾಯಿಲೆಯಿಂದ ನರಳುತ್ತಿದ್ದಾಳೆ ಎಂಬುದಾಗಿ ಅವರಿಗೆ ತಿಳಿಸಲ್ಪಟ್ಟಾಗ ಅವರ ಸಂತೋಷ ಚೂರು ಚೂರು ಆಯಿತು. ಏಕೆಂದರೆ ಅವರು ಎದುರು ನೋಡಲಿಲ್ಲ. ಬೇಗನೆ ಅವರೆಲ್ಲ ಹಣವು ಚಿಕಿತ್ಸೆಗಾಗಿ ಹಾಳಾಯಿತು. ಆದರೂ ಅವರು ಚೇತರಿಸಿಕೊಳ್ಳಲಿಲ್ಲ. ಸಂತೋಷವಾಗಿದ್ದ ಕುಟುಂಬದಲ್ಲಿ ಹೃದಯ ಒಡೆದು ದುಃಖದ ಕುಟುಂಬವಾಯಿತು. ಆದರೂ ಮನೆಯ ಯಜಮಾನ ಎಂದಿಗೂ ನಿರೀಕ್ಷೆ ಕಳೆದುಕೊಳ್ಳಲಿಲ್ಲ. ಪ್ರತಿದಿನ ತನ್ನ ಮಕ್ಕಳೊಡನೆ ಪ್ರಾರ್ಥನೆಯಲ್ಲಿ ಮೊಣಕಾಲೂರಿ ಸತ್ಯವೇದದಲ್ಲಿನ ಎಲ್ಲ ವಾಗ್ದಾನಗಳನ್ನು ಸ್ವಂತ ಎಂಬುದಾಗಿ ಹೇಳಿ ವಾಗ್ದಾನವನ್ನು ಹಿಡಿದುಕೊಂಡು ಪ್ರಾರ್ಥನೆ ಮಾಡುತ್ತಾ ಇದ್ದರು. ದೇವರೇ, ನಾವು ನಿಮ್ಮನ್ನು ಆತುಕೊಂಡಿದ್ದೇವೆ, ನೀವು ಒಂದು ಅದ್ಭುತವನ್ನು ಮಾಡ್ರಿ ಎಂಬುದಾಗಿ ಪ್ರಾರ್ಥನೆ ಮಾಡುತ್ತಲೇ ಇದ್ದರು. ನಡೆದ ಅದ್ಭುತ ಏನಂತ ಹೇಳಿದ್ರೆ, ಆತನ ಪತ್ನಿ ಸಂಪೂರ್ಣವಾಗಿ ಚೇತರಿಸಿಕೊಂಡು, ಓ ಸ್ತೋತ್ರ, ದೇವರ ಕೃಪೆಯಿಂದ ಅವಳ ಜೀವಿತದಲ್ಲಿ ಎಲ್ಲ ರೋಗದ ಅವಸ್ಥೆಯಿಂದ ಬಿಡುಗಡೆಯನ್ನು ಪಡೆದುಕೊಂಡಳು. ತಿರುಗಿ ಆ ಕುಟುಂಬದಲ್ಲಿ ದೇವರು ಒಂದು ದೈವಿಕವಾದ ಸಂತೋಷವನ್ನು ಕೊಟ್ಟು, ಅವರು ಏನೆಲ್ಲ ಕಳ್ಕೊಂಡಿದ್ರೋ ಅದನ್ನು ದೇವರು ಎರಡರಷ್ಟಾಗಿ ಕೊಟ್ಟು ಅವರನ್ನು ಬ್ಲೆಸ್ ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ಮಾರ್ಪಡದ ದೇವರು. ಆ ಕುಟುಂಬವನ್ನು ಕಾಪಾಡಿದ ದೇವರು, ಆ ಕುಟುಂಬಕ್ಕೆ ಅದ್ಭುತ ಮಾಡಿದ ದೇವರು ಇಂದು ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡಲು ಅವರು ಶಕ್ತರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನೀವು ಎಂಥ ಮೋಸವಾದ ಪರಿಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರು, ಅನೇಕ ಕಷ್ಟಗಳ ಮಾರ್ಗದಲ್ಲಿ ಹಾದು ಹೋಗುತ್ತಿದ್ದರು, ಅನೇಕ ಪ್ರಯತ್ನಗಳಲ್ಲಿ ನೀವು ಸೋತು ಹೋಗಿದ್ದರು, ನಿಮ್ಮ ಜೀವನ ಒಂದು ದುಃಖಮಯವಾಗಿದ್ದರು, ದೇವರು ಹೇಳುತ್ತಿದ್ದಾರೆ, ನಿಮ್ಮ ದುಃಖವು ಹೋಗಿ ಆನಂದ ಬರುವುದು. ಈ ದಿನ ಈ ವಚನವನ್ನು ಕೇಳಿಸಿಕೊಳ್ಳುವಾಗಲೇ ನೀವು ಹಾದು ಹೋಗುವ ಪ್ರತಿಯೊಂದು ಪರಿಸ್ಥಿತಿಗಳ ಮೇಲೆ, ಪ್ರತಿಯೊಂದು ಕಾರ್ಯಗಳ ಮೇಲೆ ದೇವರ ಅದ್ಭುತವಾದ ಹಸ್ತವನ್ನು ನಿಮ್ಮ ಮೇಲೆ ಚಾಚಲಿಕ್ಕಿದ್ದಾರೆ. ನಿಮ್ಮ ಎಲ್ಲ ದುಃಖದ ಅನುಭವ, ಕಣ್ಣೀರಿನ ಅನುಭವ ಈ ಕ್ಷಣವೇ ನೀಗಿ ಹೋಗಲಿಕ್ಕಿದೆ. ಹಲ್ಲೆಲೂಯ. ನಿಮಗೋಸ್ಕರವಾಗಿ ನಾನು ಪ್ರಾರ್ಥನೆ ಮಾಡಲಿಕ್ಕಿದ್ದೇನೆ. ನೀವು ಸಹ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡಿರಿ. ಕರ್ತನೇ, ನಿಮ್ಮ ದುಃಖ ಹೋಗಿ ಸಂತೋಷ ಬರುವುದೆಂಬುದಾಗಿ vagdana ಮಾಡಿದ್ದೀರಾ. ಈ vagdana ನನ್ನ ಜೀವಿತದಲ್ಲಿ ನೆರವೇರಲೆಂಬುದಾಗಿ ಪ್ರಾರ್ಥಿಸಿರಿ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ದಿನಕ್ಕಾಗಿ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ಮಾತನಾಡಿದ ಅದ್ಭುತವಾದ ವಾಗ್ದಾನದ ವಚನಗಳಿಗಾಗಿ ನಿಮ್ಮನ್ನು ವಂದಿಸ್ತೇವೆ. ನಿಮ್ಮ ದುಃಖ ಹೋಗಿ ಸಂತೋಷ ಬರುವುದೆಂಬುದಾಗಿ ಹೇಳಿದ್ದೀರಾ. ಹೌದು ಸ್ವಾಮಿ, ಅನೇಕ ಕುಟುಂಬಗಳು ಕಣ್ಣೀರಿನ ಅವಸ್ಥೆಯಲ್ಲಿದೆ, ಸಾಲದಲ್ಲಿದೆ. ಒಂದು ಬಿಡುಗಡೆಗಾಗಿ, ಒಂದು ಬ್ರೇಕ್ ಥ್ರೂಗಾಗಿ ಅನೇಕ ಜನರು ಕಾದಿದ್ದಾರೆ. ನಿನ್ನ ನಾಮದಲ್ಲಿ ಒಂದೊಂದು ಕುಟುಂಬದಲ್ಲಿ ವೈಯಕ್ತಿಕವಾಗಿ ಯೇಸುವಿನ ನಾಮದಲ್ಲಿ ಅದ್ಭುತ ಸಂಭವಿಸಲೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ ಸ್ವಾಮಿ. ಈ ದಿನ ನಾವು ವಚನವನ್ನು ಧ್ಯಾನಿಸಿದ ಹಾಗೆ ಎಲ್ಲ ದುಃಖದ ಅನುಭವಗಳು ನೀಗಿ ಹೋಗಿ ಒಂದು ಅದ್ಭುತ ನಡೆಯಲಿ ಸ್ವಾಮಿ. ಒಪ್ಪಿಸಿಕೊಡ್ತೇವೆ, ದೊಡ್ಡ ಕಾರ್ಯ ಮಾಡ್ರಿ. ಈ ವಚನವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರಿಗಾಗಿ ನಾವು ಪ್ರೇಯರ್ ಮಾಡ್ತೇವೆ. ಅವರನ್ನು, ಅವರ ಕುಟುಂಬವನ್ನು ಆಶೀರ್ವಾದ ಮಾಡ್ರಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್. Praise Lord. ಹಾಗಾದರೆ ನಾವು ದೇವರನ್ನ ನಂಬೋಣ. ನಿಮ್ಮ ಜೀವಿತದಲ್ಲಿ ಎಂಥ ದುಃಖವಿರುವುದಾದರೂ ಆ ದುಃಖಗಳನ್ನು ನೀಗಿಸಿ ದೇವರು ಸಂತೋಷವನ್ನು ಕೊಡಲಿಕ್ಕಿದ್ದಾರೆ. ಈ ದೈನಂದಿನ ಧ್ಯಾನಗಳು ನಿಮಗೆ ಆಶೀರ್ವಾದವಾಗಿದೆ ಎಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ನಿಮ್ಮ ಅದ್ಭುತವಾದ ಸಾಕ್ಷಿಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳ್ರಿ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತೇನೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.